ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಿದ್ದೇಶ್ ಸರ್. ನಾವು CHALLENGE COACHING CLASSES Sindhanur ವತಿಯಿಂದ ಈ ತರಗತಿಯನ್ನ ಆರಂಭ ಮಾಡ್ತಿದ್ವಿ. ಫಸ್ಟ್ ಆಫ್ ಆಲ್ ಎಲ್ರಿಗೂ ಗಣರಾಜ್ಯ ದಿನದ ಶುಭಾಶಯಗಳು. ಬನ್ನಿ, ನಿನ್ನೆ ನಡೆದ ಅಂದ್ರೆ ಜನವರಿ 25, 2026ರಂದು ನಡೆದಂತಹ SDA ಪ್ರಶ್ನೆ ಪತ್ರಿಕೆಯ ಕೆಲವೊಂದಿಷ್ಟು ಗಣಿತ ಮತ್ತು ಮಾನಸಿಕ ಸಾಮರ್ಥ್ಯದ ಪ್ರಶ್ನೆಗಳನ್ನು ನಾವು ಚರ್ಚೆ ಮಾಡೋಣ. ಬನ್ನಿ, ಏನಪ್ಪಾ ಪ್ರಶ್ನೆ ಇದೆಯಪ್ಪ ಅಂದ್ರೆ, ಮೊದಲನೇ ಪ್ರಶ್ನೆ ನೋಡ್ರಿ, ಒಂದು 8 ಅಥವಾ 9 ಪ್ರಶ್ನೆಗಳನ್ನು ಕೇಳಿರ್ಬೋದು. ಅದರಲ್ಲಿರ್ತಕ್ಕಂಥ ಗಣಿತ ವಿಭಾಗದ ಪ್ರಶ್ನೆಯನ್ನು ನಾವು ಚರ್ಚೆ ಮಾಡ್ತಾ ಇದೀವಿ. ಮೊದಲನೇ ಪ್ರಶ್ನೆ ನೋಡ್ರಿ, 6 ಜನರಿರುವ ಒಂದು ಕುಟುಂಬದಲ್ಲಿ ರಾಜು ಎಂಬುವವರು ರೋಹಿತ್ನ ತಂದೆಯಾಗಿದ್ದು ಆಶರನ್ನು ವಿವಾಹವಾಗಿರುತ್ತಾರೆ. ರಾಜುನ ಸಹೋದರಿಯ ಹೆಸರು ರೇಖಾ ಆಗಿದ್ದು ರೇಖಾರ ಮಗಳ ಹೆಸರು ಶ್ವೇತಾ ಆಗಿರುತ್ತದೆ. ರೋಹಿತ್ಗೆ ರೀತು ಎಂಬ ಸಹೋದರಿ ಇದ್ದಾಳೆ. ಹಾಗಾದರೆ ರಾಜು ರೀತುನೊಂದಿಗೆ ಯಾವ ರೀತಿಯ ರಕ್ತ ಸಂಬಂಧ ಹೊಂದಿದ್ದಾರೆ? ಅಂದ್ರೆ ಈ ಪ್ರಶ್ನೆ ರಕ್ತ ಸಂಬಂಧದ ಮಾನಸಿಕ ಸಾಮರ್ಥ್ಯದ ಒಂದು ಮುಖ್ಯ ಪ್ರಶ್ನೆ ಆಗೈತೆ. ಬನ್ನಿ ಏನ್ ನೋಡಂಬರಿ. ಮೊದಲು ನೋಡಿ, ಎಷ್ಟು ಜನ ಅದಾರ? 6 ಜನ ಅದಾರ. ಟೋಟಲ್ಗೆ 6 ಜನ ಅದಾರ ಒಂದ್ ಕುಟುಂಬ. ರಾಜು ಎಂಬುವವನು ರೋಹಿತ್ನ ತಂದೆ. ನೋಡ್ರಿ, ರಾಜು ಅನ್ನೋದನ್ನ ಈತ ಏನ್ ಮಾಡ್ತಾನಂದ್ರೆ ರೋಹಿತ್ನ ತಂದೆ. ವೇಟ್, ಅಂದ್ರೆ ರಾಜು ಅನ್ನುವ ರೋಹಿತ್ನ ತಂದೆ ಅಂದ್ರೆ ರೋಹಿತ್ ಇಲ್ಲಿ ಅನ್ಕೊಂಡ್ರಿ ಸದ್ಯ. ಅಂದ್ರೆ ಈತನ ತಂದೆ ಯಾರು? ರಾಜು. ನೋಡ್ರಿ, ರಾಜು ಅನ್ನುವನೇದನ ರೋಹಿತ್ನ ತಂದೆಯಾಗಿದ್ದು ಆಶಾರನ್ನು ವಿವಾಹವಾಗಿರುತ್ತಾನೆ. ಅಂದ್ರೆ ಇವರ ಹೆಂಡತಿ ಯಾರದನ್ನ ಆಶಾ. ಅಂದ್ರೆ ರಾಜು ಮತ್ತು ಆಶಾರ ಮಗ ರೋಹಿತ್ ಆಗಿದ್ದಾನೆ. ಮುಂದೆ ನೋಡಂಬರಿ, ರಾಜುನ ಸಹೋದರಿ ಹೆಸರು ರೇಖಾ. ರಾಜುನ ಸಹೋದರಿ ಅಂದ್ರೆ ಇವರ ತಂಗಿ ಅಥವಾ ಅಕ್ಕ ಆಗಿರ್ಬೋದು. ಅವ್ರು ಯಾರು? ಸಹೋದರಿ. ಸಹೋದರಿ ಯಾರು? ಅವ್ರ ಹೆಸರೇನು? ರೇಖಾ. ಅಂದ್ರೆ ರೇಖೆ ಕಡೆ ಬರ್ಕೊಂಬರ್ರಿ. ಇವರ ತಂಗಿ ಅಥವಾ ಅಕ್ಕ ಅಂದ್ರೆ ಸಹೋದರಿ. ಇವರು ಪತ್ನಿ ಅಥವಾ ಹೆಂಡತಿ. ಬರೀ ಇವು ಮಗ. ಬನ್ನಿ ಮುಂದೆ ಐತೆ, ರೇಖಾರ ಮಗಳ ಹೆಸರು ಶ್ವೇತಾ ಆಗಿರುತ್ತಾರೆ. ಅಂದ್ರೆ ರೇಖನ ಮಗಳೊಬ್ಬಳಿದ್ದಾಳೆ ಶ್ವೇತಾ. ಶ್ವೇತಾ. ಬನ್ನಿ ಏನ್ ಹೇಳಿದ್ರೆ, ರೇಖಾರ ಮಗಳ ಹೆಸರು ಶ್ವೇತಾ ಆಗಿರುತ್ತದೆ. ರೋಹಿತ್ಗೆ ರೀತು ಎಂಬ ಸಹೋದರಿ ಇದ್ದಾಳೆ. ರೋಹಿತ್ಗೆ ರೀತು ಅನ್ನ ತಂಗಿದ್ದಾಳೆ. ಸಹೋದರಿ ಯಾರು? ಹೆಸರೇನು? ರೀತು. ರೋಹಿತ್ನ ತಂಗಿ ರೀತು ಇದ್ದಾಳೆ. ಹಾಗಾದರೆ ರಾಜು ಯಾರು? ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ. ಹಾಗಾದ್ರೆ ರಾಜು ಅನ್ನುವವನು ರೀತುನೊಂದಿಗೆ, ಏನಾದ್ರು ರೀತು ಈಕಿ ರೀತಿನೊಂದಿಗೆ ಯಾವ ರೀತಿಯ ರಕ್ತ ಸಂಬಂಧ ಹೊಂದಿದ್ದಾರೆ? ನೋಡ್ರಿ, ಜಸ್ಟ್ ರಾಜು ಅನ್ನುವ ರೀತುಗೆ ಏನ್ ಆಗ್ತಿದ್ದಾಳ? ಮೊದಲು ನೋಡ್ರಿ, ರಾಜುನ ಮಗ ರೋಹಿತ್, ರೋಹಿತನ ಸಹೋದರಿ ರೀತು. ಅಂದ್ರೆ ಇವರಿಬ್ರು ಅಣ್ಣ ತಂಗಿ ಆಗಿರ್ತಾರ. ಸೊ ಹಾಗಾಗಿ ರಾಜುನ ಮಗಳೇ ರೀತು ಆಗಿರ್ತಾಳೆ. ಹಾಗಾಗಿ ರಾಜು ಅನ್ನೋರು ರೀತಿಗೆ ತಂದೆಯಾಗಿರುತ್ತಾರೆ. ಹಾಗಾಗಿ ಸಂಬಂಧ ಏನಾಗುತ್ತಪ್ಪ ಅಂದ್ರೆ ತಂದೆಯ ಸಂಬಂಧವನ್ನು ಹೊಂದಿರ್ತದ.
ನೋಡಿ, ಎಷ್ಟು ಸಿಂಪಲ್ ಪ್ರಶ್ನೆ ಇದೆ, ಅರ್ಥ ಆಯ್ತಲ್ವಾ ನಿಮ್ಗೆ? ಬನ್ನಿ, ಮುಂದಿನ ಪ್ರಶ್ನೆಯನ್ನು ನಾವು ನೋಡೋಣ. ಇಂಥ ಪ್ರಶ್ನೆಗಳು ನಾವು ನಡೆಸ್ತಕ್ಕಂಥ ನವೋದಯ ಹಾಗೂ ಸೈನಿಕ ಚಾಲೆಂಜ್ ಕೋಚಿಂಗ್ ನಲ್ಲಿ ನಮ್ಮ ವಿದ್ಯಾರ್ಥಿಗಳು, ಆದ್ರೆ 5ನೇ ತರಗತಿ ಮಕ್ಕಳೆಲ್ಲ ಇಂಥ ಪ್ರಶ್ನೆಗಳನ್ನ ಮಾಡ್ತಾರೆ. ಬನ್ನಿ, ಈ ಪ್ರಶ್ನೆಗಳು ನಮ್ಮ ಮಕ್ಕಳು ಸುಲಭವಾಗಿ ಬಿಡಿಸ್ತಾರೆ. ಇಲ್ಲಿ ಬನ್ನಿ, ಇಲ್ಲೊಂದು ಮಾನಸಿಕ ಸಾಮರ್ಥ್ಯದ ಅಂದ್ರೆ ವೆನ್ ಚಿತ್ರದ ಒಂದು ಪ್ರಶ್ನೆ ಇದೆ, ನೋಡೋಣ ಬನ್ನಿ. ಈ ಪ್ರಶ್ನೆ ಐತೆ, ಕೆಳಗಿನ ರೇಖಾಚಿತ್ರವನ್ನು ಅಭ್ಯಾಸಿಸಿ ಕೇಳಲಾದ ಪ್ರಶ್ನೆಗೆ ಉತ್ತರವನ್ನು ಆಯ್ಕೆ ಮಾಡಿ ಅಂತ ಹೇಳ್ತಿದ್ದಾರೆ. ಮೊದಲು ನಮ್ರಿ, ತ್ರಿಕೋನವು ಮಹಿಳೆಯರನ್ನು, ಅಂದ್ರೆ ಇಲ್ಲಿರ್ತಕ್ಕಂಥ ತ್ರಿಕೋನ, ಸೊ ಮಹಿಳೆ. ವೃತ್ತವು ವಿವಾಹಿತರನ್ನು, ಈ ವೃತ್ತ ಏನಿದೆಯಲ್ಲ ಇವರು ವಿವಾಹಿತರು. ವಿವಾಹಿತ ಅಂದ್ರೆ ಏನು? ಮದುವೆ ಆದಂತ. ತದನಂತರ ಆಯತವು ಉದ್ಯೋಗಸ್ಥರನ್ನು ಪ್ರತಿನಿಧಿಸುತ್ತದೆ. ಅಂದ್ರೆ ಉದ್ಯೋಗ, ಕೆಲಸ ಮಾಡ್ತಕ್ಕಂಥವ್ರು ಯಾರು? ಇವರು. ಪ್ರಶ್ನೆ ಏನ್ ಕೇಳ್ತಿದ್ದಾರೆ ಬನ್ನಿ. ಉದ್ಯೋಗಸ್ಥರಾಗಿರದ ವಿವಾಹಿತ ಮಹಿಳೆಯರನ್ನು ಪ್ರತಿನಿಧಿಸುವ ಸಂಖ್ಯೆಗಳ ಮೊತ್ತ ಕೇಳ್ತಿದಾರ. ಸರಿಯಾಗಿ ನಾವೇನ್ ಮಾಡ್ಬೇಕು, ಸರಿಯಾಗಿ ಅಬ್ಸರ್ವ್ ಮಾಡ್ಬೇಕು. ಉದ್ಯೋಗಸ್ಥರಾಗಿರಬಾರದು ಅಂದ್ರೆ ಅವರು ಕೆಲಸ ಮಾಡೋರು ಆಗಿರ್ಬಾರ್ದು. ಕೆಲಸ ಮಾಡೋರು ಯಾರು? ಆಯತ. ಈ ಬಾಕ್ಸ್ನಾಗ ಇರಬಾರ್ದು. ಅಂದ್ರೆ 5 ಬರಲ್ಲ, 6 ಬರಲ್ಲ, 7 ಬರಲ್ಲ ಮೊದಲು. ತದನಂತರ ವಿವಾಹಿತ ಮಹಿಳೆ. ಮೊದಲು ವಿವಾಹಿತ ಅಂದ್ರೆ ಏನು? ವೃತ್ತ, ವೃತ್ತದಾಗಿರ್ಬೇಕು, ಹಂಗೆ ಮಹಿಳೆದಾಗಿರ್ಬೇಕು, ತ್ರಿಭುಜದಾಗಿರ್ಬೇಕು. ಅಂದ್ರೆ ಈ 3 ಬರಲ್ಲ, ಹಂಗೆ ಈ 8ನೂ ಬರಲ್ಲ, ಹಂಗೆ ಈ 1ನೂ ಬರಲ್ಲ. ಯಾಕೆ? ಈ 8 ಕೇವಲ ತ್ರಿಭುಜಕ್ಕೆ ಸಂಬಂಧಪಡುತ್ತೆ, ಅಂದ್ರೆ ಮಹಿಳೆಗೆ ಸಂಬಂಧಪಡುತ್ತೆ, ಅದಕ್ಕೆ ಹೋಯ್ತು. ಈ ಒಂದು ಅಷ್ಟೇ ತ್ರಿಭುಜದಲ್ಲಿ, ಅಂದ್ರೆ ಬೇರೆ ಕೇವಲ ಮಹಿಳೆಗೆ ಸಂಬಂಧಪಟ್ಟಿದೆ, ಹಾಗೆ ಹೋಯ್ತು. ಅವ್ರು ಕೇಳಿದ ಪ್ರಶ್ನೆ ವಿವಾಹಿತ ಮಹಿಳೆ. ಈಗ 2 ಅನ್ನೋದು ವಿವಾಹಿತ ಮಹಿಳೆ ಆಗಿತ್ತೆ, ವೃತ್ತದಲ್ಲೇ ಇತ್ತು, ತ್ರಿಭುಜದಲ್ಲಿ ಇತ್ತು. ಈ 4 ಅನ್ನೋದು ವೃತ್ತದಲ್ಲಿದೆ, ತ್ರಿಭುಜದಲ್ಲಿ, ಇವರು ವಿವಾಹಿತ ಮಹಿಳೆ. ಹಾಗಾಗಿ 4 ಮತ್ತೆರಡು. ಅವ್ರು ಕೇಳಿದ್ದೇನು? ಮೊತ್ತ ಕೇಳಿದ್ದಾರೆ. ಸೊ 4 ಮತ್ತೆ 2 ಕೂಡಿಸ್ರಿ, 4 + 2, ಸೊ ಉತ್ತರ 6. ಸೊ ಆದ್ದರಿಂದ ನಮ್ಮ ಆಯ್ಕೆ ಕೊನೆಯ ಆಪ್ಷನ್ ಡಿ, 4ನೇ ಆಪ್ಷನ್ ನಲ್ಲಿ ನಮ್ಮ ಉತ್ತರವಿದೆ. ನೋಡಿ, ಇಷ್ಟು ಸಿಂಪಲ್ ಪ್ರಶ್ನೆ ಸರಿಯಾಗಿ ನೋಡ್ಬೇಕು ನಾವು. ಪ್ರತಿನಿಧಿಸುವ ಸಂಖ್ಯೆ ಅಲ್ಲ, ಸಂಖ್ಯೆಗಳ ಮೊತ್ತ ಕೇಳಿದೆ. ಬನ್ನಿ, ಮುಂದಿನ ಪ್ರಶ್ನೆಯನ್ನ ನಾವು ನೋಡೋಣ. ಮುಂದಿನ ಪ್ರಶ್ನೆ ಇದು ಗಣಿತಕ್ಕೆ ಸಂಬಂಧಪಡ್ತಕ್ಕಂತ ಒಂದು ಪ್ರಶ್ನೆ.
ಇದು ಯಾವ ರೀತಿ ಪ್ರಶ್ನೆ ನೋಡ್ರಿ, ಲಾಭ ಮತ್ತು ಹಾನಿ. ಈ ಲಾಭ ಮತ್ತು ಹಾನಿ ಪಾಠದಿಂದ ಒಂದು ಪ್ರಶ್ನೆಯನ್ನ ಕೇಳಿದರೆ ಗಣಿತ ಮುಖಾಂತರ. ಇಲ್ಲಿ ಮಾಡಿರ್ತಕ್ಕಂಥ ಈಗ ಎರಡು ಮಾಡ್ತಕ್ಕಂಥ ಪ್ರಶ್ನೆ ನಾವು ಮಾಡಿದ್ದು ಮಾನಸಿಕ ಸಾಮರ್ಥ್ಯ, mental ability. ಈಗ ಮಾಡತಕ್ಕಂಥ ಪ್ರಶ್ನೆ ಗಣಿತದ್ದು. ನೋಡೋಣ ಬನ್ನಿ. ಒಬ್ಬ ಮನುಷ್ಯನು ಕೆಲವು ಕಿತ್ತಾಳೆ ಹಣ್ಣುಗಳನ್ನು ರೂಪಾಯಿ 30ಕ್ಕೆ ಡಜನ್ ನಂತೆ ಖರೀದಿಸಿದನು ಮತ್ತು ಅಷ್ಟೇ ಸಂಖ್ಯೆಯ ಕಿತ್ತಾಳೆ ಹಣ್ಣುಗಳನ್ನು ರೂಪಾಯಿ 25ಕ್ಕೆ ಡಜನ್ ನಂತೆ ಖರೀದಿಸಿದನು. ಅವನು ಆ ಹಣ್ಣುಗಳನ್ನು ರೂಪಾಯಿ 32ಕ್ಕೆ ಡಜನ್ನಂತೆ ಮಾರಾಟ ಮಾಡಿದನು ಮತ್ತು 270ರಷ್ಟು ಲಾಭ ಗಳಿಸಿದನು. ಅವನು ಖರೀದಿಸಿದ ಕಿತ್ತಾಳೆ ಹಣ್ಣುಗಳ ಒಟ್ಟು ಸಂಖ್ಯೆಯು ಅಂತ ಕೇಳ್ತಿದ್ದಾರೆ. ನೋಡ್ರಿ, ಫಸ್ಟ್ ಏನ್ ಮಾಡ್ತಾನೆ, ಒಂದ್ ಡಜನ್ 30 ರೂಪಾಯಿ ಅಂತ ತಗೊಂತಾನೆ. ಓಕೆ, ತದನಂತರ ಮತ್ತೆ ಒಂದು ಡಜನ್ ತಗೊಂತಾನೆ ರೂಪಾಯಿ 25 ರೂಪಾಯಿ. ಅಂದ್ರೆ ಏನ್ ಮಾಡಮ್ರಿ, ಇಲ್ಲಿ ಒಟ್ಟು 2 ಡಜನ್ ಖರೀದಿ ಮಾಡಕತ್ತಾನೆ. ಸೊ ಒಂದು ಡಜನ್ 30 ರೂಪಾಯಿ ಮತ್ತು ಇನ್ನೊಂದು ಡಜನ್ 25 ರೂಪಾಯಿ, ಇವೆರಡನ್ನ ಕೂಡಿಸ್ಬಿಡ್ರಿ. 2 ಡಜನ್ ಅಂದ್ರೆ ಸದ್ಯ ಕೊಂಡ ಬೆಲೆ, ಕೊಂಡ ಬೆಲೆ is equal to 2 dozen ಅಂತ ತಗೊಂಡ್ಬಿಡಮ್ ನಾವು ಡೈರೆಕ್ಟ್. ಸೊ 30 ಪ್ಲಸ್ 25, ಸೊ 55 ರೂಪಾಯಿ ಕೊಂಡ ಬೆಲೆ ಆಯ್ತು. ಸೊ ಮಾರಿದ ಬೆಲೆ ಎಷ್ಟೈತಿ ನೋಡ್ರಿ, 32 ರೂಪಾಯಿ ಡಜನ್ ಮಾರಾಟ. ನಾವು ಕೇವಲ ಇಲ್ಲಿ ಒಂದು ಡಜನ್ 32 ಮರಿವು. ಸೊ ಅದ್ರಂಗೆ 2 ಡಜನ್ ಮರಮ, 32 ಎರಡು 64 ರೂಪಾಯಿ. ನೋಡ್ರಿ, ಈಗ ಕೊಂಡ ಬೆಲೆ 55 ರೂಪಾಯಿ. ನೋಡ್ರಿ, ಇಲ್ಲಿ ನಾವು ನೆನಪಿರ್ಲಿ, ಮೂಲಮಾನ ಯಾವಾಗ್ಲೂ ಸರಿ ಇರ್ಬೇಕು. ಇಲ್ಲಿ 2 ಡಜನ್ ಕೊಂಡಿದ್ದಾದ್ರೆ ಮಾರಿದ್ದನು 2 ಡಜನ್ ಆಗಿರ್ಬೇಕು. ಸೊ 55 ರೂಪಾಯಿ ಕೊಂಡನ 64ಕ್ಕೆ ಮಾರಕತ್ತಾನ. 64 ಹೆಂಗ್ ಬಂತಂದ್ರೆ ಒಂದು ಡಜನ್ 32 ರೂಪಾಯಿ, ನಾ 2 ಡಜನ್ ಲೆಕ್ಕಕ್ಕೆ 64 ತಗೊಂಡಿದೀನಿ. ಮೊದಲು ಇಲ್ಲಿ ಲಾಭ ಆಗುತ್ತಾ, ಮಾರಿದ ಬೆಲೆ ಹೆಚ್ಚಿದ್ರೆ ಲಾಭ ಆಗುತ್ತಾ, ಕೊಂಡ ಬೆಲೆ ಹೆಚ್ಚಿದ್ರೆ ನಷ್ಟ ಆಗುತ್ತೆ. ಇಲ್ಲಿ ಮಾರಿದ ಬೆಲೆ ಹೆಚ್ಚೈತೆ, 64 ರೂಪಾಯಿ ಐತೆ. ನೋಡಂಬ್ರಿ, 55ರಲ್ಲಿ 64 ಕಳೆದು ಬಿಡಮ್ಮ ಸೀದಾ. ಸೊ 9 ರೂಪಾಯಿ ಏನಾಯ್ತು, ಲಾಭ ಆಯ್ತು. ಸೊ ಇದು ಕೇವಲ 2 ಡಜನ್ ಮಾರಿದಾಗ. ಅವ್ರು ಕೇಳಿದ ಪ್ರಶ್ನೆ ಏನು, ಹಾಗಾದ್ರೆ 270 ರೂಪಾಯಿರಷ್ಟು ಲಾಭ ಗಳಿಸ್ಬೇಕಂದ್ರೆ ಮಾರಬೇಕಾದಂತ ಕಿತ್ತಾಳೆ ಹಣ್ಣುಗಳ ಸಂಖ್ಯೆ ಕೇಳಿದೆ. ಬನ್ನಿ ಏನ್ ಮೇಡಮ್ ರೀ, 2 ಡಜನ್ಗೆ 2 ಡಜನ್ ಮಾರಾಟ ಮಾಡಿದಾಗ 9 ರೂಪಾಯಿ ಲಾಭ ಆಗೈತಿ. ಎಷ್ಟು ಡಜನ್ ಹಣ್ಣು ಮಾರಿದಾಗ ನಮಗ 270 ರೂಪಾಯಿ ಲಾಭ ಆಕತಿ? ಏಕಮಾನ ಪದ್ಧತಿ. ಬನ್ನಿ, 2 ಇಂಟು 270 ಡಿವೈಡ್ ಬೈ 9, ಒಂಬತ್ತೊಂದೇ ಒಂಬತ್ತು ಮೂವತ್ತಲೆ, 30 ಇಂಟು 2 60, 60 ಡಜನ್. ನೋಡ್ರಿ, 60 ಡಜನ್ ನಾವು ಮಾರಾಟ ಮಾಡಿದ್ವಪ್ಪ ಅಂದ್ರೆ 270 ರೂಪಾಯಿ ಲಾಭ ಆಗುತ್ತೆ. ನಮ್ಮ ಉತ್ತರ ಮೊದಲನೇ ಆಯ್ಕೆಯಲ್ಲಿ ಸರಿ ಇದೆ. ನೋಡ್ರಿ, ಎಷ್ಟು ಸುಲಭವಾದ ಪ್ರಶ್ನೆ. ನೋಡ್ರಿ, ಎಷ್ಟು ಸಿಂಪಲ್ ಪ್ರಶ್ನೆ. ನಾವೇನ್ ಸಿಂಪಲ್ ಮಾಡ್ಬೇಕಾಯ್ತು, ಲಾಭ ಕಂಡುಹಿಡಿಬೇಕು. ತದನಂತರ 270 ರೂಪಾಯಿ ಲಾಭ ಎಷ್ಟು ಡಜನ್ ಮಾರಾಟ ಮಾಡ್ಬೇಕು. ಬನ್ನಿ, ಅದೇ ರೀತಿ ನೆಕ್ಸ್ಟ್ ಪ್ರಶ್ನೆ ನೋಡೋಣ.
ಪ್ರಶ್ನೆ ಸಂಖ್ಯೆ ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ಏನಿದೆಪ್ಪ ಅಂದ್ರೆ, ಇದು ಸಹ ಗಣಿತದ ಒಂದು ಪ್ರಶ್ನೆಯಾಗಿದೆ. ನೋಡಂಬರ್ರಿ, ಇದು ಯಾವ ರೀತಿ ಕಾಣುತ್ತೆ ನಿಮ್ ಕಣ್ಣಿಗೆ? ನೋಡೋಕೆ ಕಿಲೋಮೀಟರ್ ದೂರ, ಪ್ರಯಾಣ ದೂರ, ವೇಗ, ಕಾಲ ತರ ಕಾಣ್ತಾ ಇದೆ. ನೋಡಂಬ್ರಿ, ನಗರದ ಮೆಟ್ರೋ ಪ್ರಯಾಣ ದರವು ನಿಗದಿತ ದರ ಮತ್ತು ಪ್ರಯಾಣಿಸಿದ ದೂರಕ್ಕೆ ನಿಗದಿಪಡಿಸಿದ ದರವನ್ನು ಒಳಗೊಂಡಿರುತ್ತದೆ. 5 ಕಿಲೋಮೀಟರ್ ಪ್ರಯಾಣಕ್ಕೆ ಪ್ರಯಾಣದ ದರ 70 ರೂಪಾಯಿ ಮತ್ತು 8 ಕಿಲೋಮೀಟರ್ ಪ್ರಯಾಣಕ್ಕೆ ರೂಪಾಯಿ 106 ಪ್ರಯಾಣ ದರವಿರುತ್ತದೆ. ಒಬ್ಬ ವ್ಯಕ್ತಿಯು 20 ಕಿಲೋಮೀಟರ್ ದೂರವನ್ನು ಪ್ರಯಾಣಿಸಿದರೆ ನೀಡಬೇಕಾದ ಒಟ್ಟು ಪ್ರಯಾಣದ ದರವೆಷ್ಟು ಅಂತ ಕೇಳ್ತಿದ್ದಾರೆ. ನೋಡ್ರಿ, ಪ್ರಶ್ನೆ ಏನ ಹೋದಣ ಏನಾಯ್ತಪ್ಪ ಅಂದ್ರೆ, ನಗರದ ಮೆಟ್ರೋ ಏನ್ ಮಾಡತ್ತಪ್ಪ ಅಂದ್ರೆ ಪ್ರಯಾಣದ ದರ, ಆ ಪ್ರಯಾಣದ ದರ ಹೆಂಗೈತೆ ಅಂದ್ರೆ ನಿಗದಿತ ದರ. ಈ ದರ ಏನಂದ್ರೆ ಒಂದು ನಿಗದಿತ ದರ ಮತ್ತು ಪ್ರಯಾಣಿಸಿದ ದೂರಕ್ಕೂ ನಿಗದಿಪಡಿಸಿದ ದರವನ್ನು ಇರ್ತದಂತ. ಎರಡು ರೀತಿ ರೊಕ್ಕ ಅದಾವ ಇಲ್ಲಿ. ಒಂದು ಫಿಕ್ಸ್ ಅಮೌಂಟ್, ಎಲ್ಲದಕ್ಕೂ ಫಿಕ್ಸ್. ನೀನು 8 ಕಿಲೋಮೀಟರ್ ಹೋದ್ರು ಫಿಕ್ಸು, 5 ಕಿಲೋಮೀಟರ್ ಹೋದ್ರು ಫಿಕ್ಸು, 20 ಕಿಲೋಮೀಟರ್ ಹೋದ್ರು ಫಿಕ್ಸು, 100 ಕಿಲೋಮೀಟರ್ ಹೋದ್ರು ಫಿಕ್ಸ್. ಒಂದು ಪರ್ಫೆಕ್ಟ್ ಒಂದು ಅಮೌಂಟ್ ಐತಿ, ಅದು ನಿಗದಿತ ದರ. ಅದ್ರ ಜೊತೆಗೆ ಪ್ರಯಾಣಿಸಿದ ದೂರಕ್ಕೆ ಅಂದ್ರೆ ಈಗ 5 ಕಿಲೋಮೀಟರ್ ಹೋದ್ರೆ ಇಷ್ಟಪ್ಪ, 10 ಕಿಲೋಮೀಟರ್ ಹೋದ್ರೆ ಇಷ್ಟಪ್ಪ ಅಂತ ಒಂದು ಅಮೌಂಟ್ ಐತೆ. ಎರಡೂ ಇರ್ತದಂತ ಅದ್ರೊಳಗೆ. ಹಾಗಾಗಿ 5 ಕಿಲೋಮೀಟರ್ಗೆ 70 ರೂಪಾಯಿ ಆಯ್ತು, 8 ಕಿಲೋಮೀಟರ್ 100 ರೂಪಾಯಿ ಆಯ್ತು. ಹಾಗಾದ್ರೆ 20 ಕಿಲೋಮೀಟರ್ ದೂರ ಹೋಗ್ಬೇಕಂದ್ರೆ ಒಟ್ಟು ಎಷ್ಟು ಹಣ ಕೊಡ್ಬೇಕು ಅಂತ ಕೇಳ್ತಾರೆ. ಫಸ್ಟ್ ಮೇಡಮ್, 5 ಕಿಲೋಮೀಟರ್ 70 ರೂಪಾಯಿ ಐತೆ, 8 ಕಿಲೋಮೀಟರ್ 106 ರೂಪಾಯಿ ಐತೆ. ನಾವೇನ್ ಮೇಡಮ್ ರೀ, ಮೊದಲು ಕಿಲೋಮೀಟರ್ಗಳನ್ನ ವ್ಯತ್ಯಾಸ ಮಾಡ್ಕೊಳ್ಳೋಣ. ಸೊ 8 ಕಿಲೋಮೀಟರ್ ಒಳಗೆ 5 ಕಿಲೋಮೀಟರ್ ಕಳೀರಿ, ಎಷ್ಟು ಬಂತು? 3 ಕಿಲೋಮೀಟರ್ ಬಂತು. ಸೊ ಹಾಗಂಗೆ ಈ 106 ರೂಪಾಯಿ 70 ರೂಪಾಯಿ ಕಳೀರಿ, ಅವುಗಳ ವ್ಯತ್ಯಾಸ ಕಂಡಿಡ್ರಿ. ಈಗ ಕಿಲೋಮೀಟರ್ ವ್ಯತ್ಯಾಸ ಕಂಡಿಡ್ತೀವಿ, ಅದೇ ರೀತಿ ಹಣದ ವ್ಯತ್ಯಾಸ ಕಂಡ್ರಿ. 106 ಒಳಗ 70 ಕಳೆದ್ರೆ 36 ರೂಪಾಯಿ ಬರ್ತದೆ. ಸೊ ನಾವೇನ್ ಮೇಡಮ್ ರೀ, ನನಗೆ ಕಿಲೋಮೀಟರ್ ಬೇಕು, ಒಂದು ಕಿಲೋಮೀಟರ್ ಎಷ್ಟು ರೂಪಾಯಿ ಹಣ ಅಂತ ನಿಮ್ಗೆ ಗೊತ್ತಾಗಬೇಕು. ಅದಕ್ಕೆ ಮೂರನ್ನೇ ಕಡೆ ಕಳಿಸ್ರಿ. So kilometre is equal to 36 by 3, ಮೂರ್ ಒಂದ್ಲೆ ಮೂರ ಹನ್ನೆರಡ್ಲೆ. ಅಂದ್ರೆ ಸೊ ಒಂದು ಕಿಲೋಮೀಟರ್ 12 ರೂಪಾಯಿ ಚಾರ್ಜ್ ಐತೆ. ಕಿಲೋಮೀಟರ್ 1 ಕಿಲೋಮೀಟರ್ ದೂರದ ಪ್ರಯಾಣಕ್ಕೆ 12 ರೂಪಾಯಿ ಚಾರ್ಜ್ ಐತೆ. ಈಗ ನೋಡಂಬರಿ ಸರ್, 5 ಕಿಲೋಮೀಟರ್ ಹೋಗ್ಕಂದ್ರೆ 70 ರೂಪಾಯಿ ಆಗೈತೆ ಅಂದ್ರೆ ಅವ್ರು ಹೇಳ್ಯಾರ. ಏನ್ ಮೇಡಮ್ ರೀ, 1 ಕಿಲೋಮೀಟರ್ 12 ರೂಪಾಯಿ. ಸೊ ಅದಕ್ಕೆ ಏನ್ ಮಾಡ್ತೀನಿ, 12 ಇಂಟು 5 ಕಿಲೋಮೀಟರ್ ಮಾಡ್ತೀನಿ. 12 ಐದು ಎಷ್ಟು ಬರ್ತದೆ? 60 ರೂಪಾಯಿ ಬಂತು. ಇವ್ರು ಎಷ್ಟು ತಗೊಂಡ್ರ? 70 ತಗೊಂಡ್ರು. ಅಂದ್ರೆ 1 ಕಿಲೋಮೀಟರ್ 12 ರೂಪಾಯಿ, 12 60 ರೂಪಾಯಿ ಆಯ್ತಾ 5 ಕಿಲೋಮೀಟರ್ಗೆ. ಇನ್ನ 70 ಆಗ್ಬೇಕಾದ್ರೆ ಎಷ್ಟು ಕುಡಿಸ್ಯಾರ? 10 ಕುಡಿಸ್ಯಾರ ನೋಡ್ರಿ. ಇದು ಫಿಕ್ಸ್ ಅಮೌಂಟ್ ಅಂದ್ರೆ ನಿಗದಿತ ದರ. ಬೇಕಾದ್ರೆ ನೋಡಂಬರಿ, ಇದಕ್ಕೆ ಚೆಕ್ ಮಾಡಂಬರಿ. ನಾನು ಹೇಳಿದ್ರೆ ಅದೇ 12 ರೂಪಾಯಿ ತಗೋರಿ, ಇಂಟು ಎಷ್ಟು ಕಿಲೋಮೀಟರ್ಗೆ? 8 ಕಿಲೋಮೀಟರ್. 12 ಎಂಟ್ಲೆ ಮಾಡ್ರಿ, 96 ರೂಪಾಯಿ. ಇದಕ್ಕೆ ಇಲ್ಲಿ ಎಷ್ಟು ಕುಡಿಸ್ಯಾರ? 10 ರೂಪಾಯಿ, ಅದನ್ನೇ ಕುಡಿಸ್ರಿ ನೋಡ್ರಿ, 106 ರೂಪಾಯಿ ಆಯ್ತು.
ಇಲ್ಲಿ ನೋಡಿ 76 ಆಯ್ತು. ಇದರ ಅರ್ಥ ಏನಪ್ಪಾ ಅಂದ್ರೆ ನಾವು ಪ್ರಯಾಣ ಮಾಡಿರ್ತಕ್ಕಂಥ ದೂರಕ್ಕ ಪ್ರತಿ ಕಿಲೋಮೀಟರ್ 12 ರೂಪಾಯಿ ಸೇರಿಸ್ತದ್ರ, ಮತ್ತೆ ಈ 10 ರೂಪಾಯಿ ಅನ್ನೋದು ಸ್ಪೆಷಲ್ ಚಾರ್ಜ್, ಒಂದು ಫಿಕ್ಸ್ ಅಮೌಂಟ್. ಇಲ್ಲಿ ಎಷ್ಟರ ಹೋಗ್ಲಿ 10 ರೂಪಾಯಿ. ಅದ್ರಂಗೆ ನಾವು ಸೇಮ್ 20 ಕಿಲೋಮೀಟರ್ ಹೋಗ್ಬೇಕಪ್ಪ ಅಂದ್ರೆ 20 ಕಿಲೋಮೀಟರ್ಗೆ 1 ಕಿಲೋಮೀಟರ್ಗೆ 12 ರೂಪಾಯಿ, 20 12 240 ರೂಪಾಯಿ ಬಂತು. ಅದ್ರ ಜೊತೆ ಇಲ್ಲಿ 10 ರೂಪಾಯಿ ಫಿಕ್ಸ್ ಅಮೌಂಟ್ ಮಾಡಿದ್ವಿಲ್ಲ, ಅದಕ್ಕೆ 10 ಕೂಡ್ಸ್ರಿ, 250 ರೂಪಾಯಿ, 250 ರೂಪಾಯಿ. ಬನ್ನಿ ಯಾವ ಆಪ್ಷನ್ ಆಗೈತಿ ನೋಡ್ರಿ, ಆಯ್ಕೆ 3ರಲ್ಲಿ ಇದೆ ನೋಡ್ರಿ. ಸೊ 250 ರೂಪಾಯಿ ಸರಿಯಾದ ಉತ್ತರ ನೋಡ್ರಿ. ಈ ರೀತಿ ನಮಗ ಮೆಟ್ರೋ ಚಾರ್ಜ್ ಆಗಿರ್ಲಿ, ಬಸ್ ಚಾರ್ಜ್ ಇದೇ ರೀತಿ ಇರ್ತಾವೆ ನೋಡ್ರಿ. ಒಂದು ಫಿಕ್ಸ್ ಅಮೌಂಟ್ ಮಾಡಿರ್ತಾರೆ, ಒಂದು ಸರ್ಕಾರ ಆಗಿರ್ಲಿ ಯಾವುದೇ ಒಂದು ಸಂಸ್ಥೆ ಆಗಿರ್ಲಿ, ಒಂದು ಫಿಕ್ಸ್ ಅಮೌಂಟ್ ಮಾಡಿ ಮತ್ತೆ ನಾವು ಮಾಡಿರ್ತಕ್ಕಂಥ ಹೋಗ್ತಕ್ಕಂಥ ದೂರ ಪ್ರಯಾಣಕ್ಕೆ ಅದಕ್ಕೊಂದು ಚಾರ್ಜ್ ಇಟ್ಟಿರ್ತಾರೆ ಕಿಲೋಮೀಟರ್ ಗಟ್ಟಲೆ. ಇಲ್ಲಿ ಏನ್ ಮಾಡಿದ್ರೆ 10 ರೂಪಾಯಿ ಫಿಕ್ಸ್ ಅಮೌಂಟ್ ಇಟ್ಟಾರ. ನೀವು 1 ಕಿಲೋಮೀಟರ್ ಹೋದನಕ ಏನ್ ಕೊಡ್ಬೇಕು, 1 ಕಿಲೋಮೀಟರ್ 12 ರೂಪಾಯಿ ಕೊಡ್ಬೇಕು, ಅದ್ರ ಜೊತೆ 10 ರೂಪಾಯಿ ಫಿಕ್ಸ್ ಕೊಡ್ಬೇಕು, 22 ರೂಪಾಯಿ ಕೊಡ್ಬೇಕು. ಅದ್ರಂಗೆ 3-5 ಕಿಲೋಮೀಟರ್ ಹೋದಾಗ ಪ್ರತಿ ಕಿಲೋಮೀಟರ್ 12 ಇಲ್ಲಿ 60 ರೂಪಾಯಿ, 10 ರೂಪಾಯಿ ಫಿಕ್ಸ್ 70. ಅದರಂಗೆ 8 ಕಿಲೋಮೀಟರ್ 12 8 96 ಪ್ಲಸ್ 10. ಅದರಂಗೆ 20 ಕಿಲೋಮೀಟರ್ಗೆ 12 8 22 40, 10 ರೂಪಾಯಿ ಜೊತೆಗೆ 250 ರೂಪಾಯಿ. ನೋಡಿ ಬಹಳ ಸಿಂಪಲ್ ಇದೆ. ಸರಿಯಾಗಿ ನೀವು ಲೆಕ್ಕವನ್ನ ಸರಿಯಾಗಿ ಅಭ್ಯಾಸಿಸ್ಬೇಕು. ಬನ್ನಿ ಮುಂದಿನ ಪ್ರಶ್ನೆ ನೋಡೋಣ. ಇದು ಗಣಿತದ ಪ್ರಶ್ನೆ ಮುಗೀತು ನೋಡ್ರಿ. ಮುಂದಿನ ಪ್ರಶ್ನೆ ಏನಾಯ್ತಪ್ಪ ಅಂದ್ರೆ ಇಲ್ಲೇ ಐತಿ ನೋಡ್ರಿ, ಕ್ವಶನ್ ನಂಬರ್ 20 ಅಂತ ಇದೆ ನೋಡಂಬ್ರಿ. ಏನಿದೆ ಇದು? ಮಾನಸಿಕ ಸಾಮರ್ಥ್ಯ, ಸಂಕೇತ ಮತ್ತು ಗುಪ್ತ ಸಂಕೇತದಲ್ಲಿ ಬರ್ತಕ್ಕಂಥ ಒಂದು ಬಹಳಷ್ಟು ಈಸಿ ಪ್ರಶ್ನೆ ಕೇಳಿದ್ರೆ, ಒಂದು ನಿರ್ದಿಷ್ಟ ಭಾಷೆಯಲ್ಲಿ ಲಕ್ಕಿ ಅನ್ನು NSEIA ಎಂದು ಕೋಡ್ ಮಾಡಿದರೆ ಆ ಭಾಷೆಯಲ್ಲಿ ಹ್ಯಾಪಿ ಅನ್ನು ಹೇಗೆ ಕೋಡ್ ಮಾಡಲಾಗುತ್ತದೆ ಅಂತ ಕೇಳಿದ್ರೆ ಬರ್ರಿ ನೋಡಮ್ರಿ. ಫಸ್ಟ್ ಲಕ್ಕಿ ಬರೀ LUCKY, ಅದ್ರ ಜೊತೆಗೆ NSEIA. ನೋಡ್ಬೇಕು, ಸರಿಯಾಗಿ ಗಮನ ಕೊಡ್ಬೇಕು. ಏನಾಗೈತೆ ಇಲ್ಲಿ, ಏನ್ ಚೇಂಜಸ್ ಆಗಿರುತ್ತೋ ಅದಕ್ಕೆ ಅದೇ ಚೇಂಜಸ್ ಆಗಿರುತ್ತೆ. ಫಸ್ಟ್ ನೋಡಮ್ರಿ, ಎಲ್ಲಿಂದ ಎನ್ ಆಗ್ಬೇಕಂದ್ರೆ ಒಂದು ಎಂ ಐತೆ, ನೆಕ್ಸ್ಟ್ ಎನ್ ಐತೆ, ಅಂದ್ರೆ ಇಲ್ಲಿ ಎರಡು ಅಕ್ಷರವನ್ನ ಕೂಡಿಸ್ಯಾರ. ಅದೇ ರೀತಿ ಯು ಇಂದ ಎಸ್ ಹೋಗ್ಬೇಕಂದ್ರೆ ಅದ್ರ ಹಿಂದಿನ ಪದ ಯು ಇಂದ ಏನೈತೆ ಟಿ ಐತೆ, ಅದ್ರ ಹಿಂದಿನ ಪದ ಎಸ್ ಐತೆ, ಅಂದ್ರೆ ಇಲ್ಲಿ ಮೈನಸ್ 2 ಮಾಡ್ಯಾರ ನೋಡ್ರಿ. ಅಂದ್ರೆ ಇಲ್ಲಿ ಪ್ಲಸ್ 2, ಇಲ್ಲಿ ಮೈನಸ್ 2. ಈಗ ನೋಡಿ ಸಿ ಆದ್ಮೇಲೆ ಡಿ ಅನ್ನೋ ಅಕ್ಷರ ಒಂದು, ನೆಕ್ಸ್ಟ್ ಇ ಅಂದ್ರೆ ಇಲ್ಲಿ ಪ್ಲಸ್ 2 ಮಾಡ್ಯಾರ. ಅದೇ ರೀತಿ ಇಲ್ಲಿ ಏನ್ ಮಾಡ್ಯಾರ, ಕೆ ಹಿಂದೆ ಜೆ, ಜೆ ಹಿಂದೆ ಐ, ಅಂದ್ರೆ ಇಲ್ಲಿ ಇದು ಮೈನಸ್ 2 ಮಾಡ್ಯಾರ. ನೆಕ್ಸ್ಟ್ ಇಲ್ಲಿ ವೈ ನೋಡ್ರಿ, ವೈ ಮುಂದೆ ಜೆಡ್, ಜೆಡ್ ಆದ್ಮೇಲೆ ವಾಪಸ್ ರಿಪೀಟ್ ಎ, ಅಂದ್ರೆ ಇಲ್ಲಿ ಪ್ಲಸ್ 2. ನೆನಪಿರ್ಲಿ, ಅಂದ್ರೆ ಪ್ಲಸ್ 2 ಮೈನಸ್ 2 ಪ್ಲಸ್ 2 ಮೈನಸ್ 2 ಪ್ಲಸ್ 2. ಇದೇ ಸೀರೀಸ್ ಅನ್ನ ನಾವು ಹ್ಯಾಪಿ ಅನ್ನುವ ಪದಕ್ಕೆ ನಾವೇನ್ ಮಾಡಮ್ರಿ, ಕೂಡ್ಸಮ್ರಿ, ಆ ಉತ್ತರ ತಾನಾಗಿ ಬರ್ತದೆ.
ಬರೀ ಎಚ್ ಗೆ ಪ್ಲಸ್ ಇಲ್ಲಿ 2 ಮಾಡ್ಯಾರಲ್ಲ, ಅದರಂಗೆ ಪ್ಲಸ್ 2 ಎಚ್ ಆಮೇಲೆ ಎಚ್ ಆದ್ಮೇಲೆ ಐ ಬರುತ್ತೆ, ಐ ಆದ್ಮೇಲೆ ಜೆ, ಜೆ ಬರೀ. ಈಗ ಇಲ್ಲಿ ಎಲ್ಲವೂ ಜೆ ಇಂದ ಸ್ಟಾರ್ಟ್ ಆಗ ನೋಡ್ರಿ. ನೆಕ್ಸ್ಟ್ ಎ ಆದ ತಕ್ಷಣ -2 ರೀ. ಎ ಹಿಂದಿನ ಏನೇ ಫಸ್ಟ್ ಪದ, ಹಾಗಾದ್ರೆ ಕೊನೆಯ ಪದ ಜೆಡ್, ಜೆಡ್ ಇಂದದು ವೈ. ಸೊ ಅಂದ್ರೆ ನಿಮಗ ಈ ಆರ್ ಅನ್ನೋದು ಹೋಯ್ತು, ಈ ಎ ಅನ್ನೋದು ಹೋಯ್ತು, ಅಂದ್ರೆ ಇಲ್ಲಿ ವೈ ಐತ್ ನೋಡ್ರಿ, ಇಲ್ಲಿ ವೈ ಐತಿ. ಮುಂದೆ ನಂಬರ್ ಈಗ ಇಲ್ಲಿ +2 ಮಾಡಿವಿ, ಇಲ್ಲಿ -2 ಮಾಡಿವಿ, ಇಲ್ಲಿ +2 ಮಾಡ್ರಿ. ಪಿ ಆದ್ಮೇಲೆ ಓ ಪಿ, ಪಿ ಆದ್ಮೇಲೆ ಕ್ಯೂ, ಕ್ಯೂ ಆದ್ಮೇಲೆ ಆರ್, ಆರ್ ಬರುತ್ತೆ ನೋಡ್ರಿ. ಆರ್ ಬರ್ತಕ್ಕಂಥ ಆಪ್ಷನ್ ಐತೆ, ಇಲ್ಲಿ ಐತೆ ನೋಡ್ರಿ, ಇದೇ ಬರುತ್ತೆ, ಇದು ಹೋಯ್ತು. ಮುಂದೆ ನೋಡಂಬರಿ, ಈ +2 ಮಾಡಿದ್ರೆ ಹಿಂದಕ್ಕೆ ಹೋಗ್ಬೇಕು. ಈಗ ಪ್ಲಸ್ ಮಾಡಿದ್ರೆ ಹಿಂದೆ ಪಿ ಓರೆ ಅಂದ್ರೆ ಓ ಬರ್ತತೆ, ಓ ಇಂದ ಏನ್ ಬರುತ್ತೆ, ಎನ್ ಬರ್ತತೆ. ಸೊ ಏನ್ -2 ವೈ ಪ್ಲಸ್ ಮಾಡ್ರಿ, ಒಂದು ಜೆಡ್ ಮತ್ತೆ A, Z Y J Y R N A ಮೊದಲನೇ ಆಯ್ಕೆಯಲ್ಲಿ ಸರಿಯಾದ ಉತ್ತರ ಇದೆ ನೋಡ್ರಿ. ಇದು ಮಾನಸಿಕ ಸಾಮರ್ಥ್ಯ ಸಂಕೇತ ಮತ್ತು ಗುಪ್ತ ಸಂಕೇತ ಪಾಠದಿಂದ ಬಂದಂತಹ ಒಂದು ಈಸಿ ಪ್ರಶ್ನೆ. ಮುಂದಿನ ಪ್ರಶ್ನೆ ನೋಡಂಬರಿ. ನೆಕ್ಸ್ಟ್ ಗಣಿತದ ಒಂದು ಕೋನಗಳ ಅನುಪಾತದ ಒಂದು ಪ್ರಶ್ನೆಯಾಗಿದೆ. ಬನ್ನಿ, ಆಂಗಲ್ಸ್ ಮೇಲೆ ಒಂದು ರೇಷಿಯೋ ಪ್ರಾಬ್ಲಮ್ ಐತೆ ನೋಡಂಬರಿ. ಏನ್ ಹೇಳಿದಾರೆ? ತ್ರಿಭುಜದ ಕೋನಗಳು 3:2:7 ಅನುಪಾತದಲ್ಲಿದ್ದರೆ ಆ ತ್ರಿಭುಜದ ಕೋನಗಳು ಅಂತ ಕೇಳ್ತಿದಾರೆ. ಒಂದು ತ್ರಿಭುಜ ಐತಂತೆ, ಅದರ ಕೋನಗಳು ಇಲ್ಲೊಂದು ಕೋನ, ಇಲ್ಲೊಂದು ಕೋನ, ಇಲ್ಲೊಂದು ಕೋನ, ಒಟ್ಟ 3 ಕೋನ ಇರ್ತಾವ. ಅವುಗಳ ಅನುಪಾತ ಏನೈತೆ? ಒಂದು 3ದ, ಒಂದು 2ದ, ಒಂದು 7ದ ಅನುಪಾತ ಅಂತ ಹೇಳ್ತಾರೆ. ಆದ್ರೆ ತ್ರಿಭುಜದ ಕೋನಗಳೇ ಅಂತ ಹೇಳೋದು. ನಿಮ್ಗೆ ಒಂದ್ ನೆನಪಿರ್ಲಿ, ಈ ಕೋನ, ಈ ಕೋನ, ಈ ಕೋನ, ಒಟ್ಟ ತ್ರಿಭುಜದ 3 ಕೋನ ಸೇರಿ 180 ಡಿಗ್ರಿಗೆ ಸಮನಾಗಿರುತ್ತದ. ಹಾಗಾಗಿ ಏನ್ ಮಾಡವಪ್ಪ ಅಂದ್ರೆ ತ್ರಿಭುಜ ಅನುಪಾತಗಳ ಮೊತ್ತವನ್ನ ಕೂಡ್ಸಮ್ರಿ. 7 3 10 ಪ್ಲಸ್ 2 12, ಅಂದ್ರೆ ಅನುಪಾತ 12 ಅಂದ್ರೆ 180 ಡಿಗ್ರಿ ಆಗಿರ್ತದ. ಹಾಗಾಗಿ 3 ಅಂದ್ರೆ ಎಷ್ಟು, 2 ಅಂದ್ರೆ ಎಷ್ಟು, 7 ಅಂದ್ರೆ ಎಷ್ಟು ಮಾಡ್ಬೋದು. ಹಿಂಗಾದ್ರೂ ಮಾಡ್ರಿ, ಇಲ್ಲ ಅಂದ್ರೆ ನಮಗ್ ಸ್ಥಿರ ಕಂಡಿಡ್ರಿ. ಈ ಅನುಪಾತವನ್ನ ಮೊತ್ತ ಮಾಡಿರಿ 12, ಅದರಿಂದ 12ರಿಂದ ಭಾಗಿಸ್ಬಿಡ್ರಿ. 12ರಿಂದ ಭಾಗಿಸಿದ್ರೆ ನಮ್ಗೆ ಏನ್ ಸಿಗುತ್ತೆ? ಅನುಪಾತವನ್ನ ಯಾವ ಸಂಖ್ಯೆಯಿಂದ ಭಾಗಿಸಿದ್ರೆ ಆ ಸ್ಥಿರ ಸಿಗುತ್ತೆ ನೋಡ್ರಿ. 12 ಒಂದ್ಲೆ 12 15. ಈಗ 15 ಅನ್ನೋದು ಒಂದು ಸ್ಥಿರ. ಈ 15ರಿಂದ ಭಾಗಿಸಿದ್ರೆ ನಾವ್ ಅದಕ್ಕೆ ಏನ್ ಮಾಡೋಣ, 15 ಮೂರ್ಲೆ 45.
15 ಮೂರ್ಲೆ ಮೇಡಮ್ ಇಲ್ಲಿ 45 ಬರೆಯಂಬ್ರಿ ಡಿಗ್ರಿ, 15 ಎರಡಲೆ 30 ಡಿಗ್ರಿ, 15 ಏಳೆ 105 ಡಿಗ್ರಿ. ಈ ಆಪ್ಷನ್ 45 ಕಾಮ 30 ಡಿಗ್ರಿ ಕಾಮ 105 ಡಿಗ್ರಿ ಆಪ್ಷನ್ ಆಗೈತೆ ನೋಡ್ರಿ, ಮೊದಲನೇ ಆಪ್ಷನ್ ಆಗೈತೆ ನೋಡ್ರಿ. ಈ ರೀತಿ ಆದ್ರೂ ಮಾಡ್ಬೋದು, ಇಲ್ಲಾಂದ್ರೆ ಏಕಮಾನ ಪದ್ಧತಿ, ಇಲ್ಲ ಟೂ ಲೈನ್ ಮೆಥಡ್, ಬಹಳಷ್ಟು ಮೆಥಡ್ ಅದಾವ. ನಾವು ನೋಡ್ರಿ ಏನ್ ಮಾಡಿದ್ವಿ, ಅನುಪಾತಗಳ ಮೊತ್ತವನ್ನ ತಗೊಂಡು 180 ಡಿಗ್ರಿ ಭಾಗಿಸಿದ್ವಿ. ಬಂದಂತಹ 15 ಸ್ಥಿರ ಅಂತ ಕನ್ಸಿಡರ್ ಮಾಡಿ, ಅಂದ್ರೆ ಕಾನ್ಸ್ಟೆಂಟ್, ಅದರಿಂದ ಏನ್ ಮಾಡೋದು ಗುಣಿಸ್ಬೇಕು ವಾಪಸ್. 15 3 45, 15 2 30, 15 7 105. ಸೊ ಮೊದಲನೇ ಆಯ್ಕೆಯಲ್ಲಿ ಸರಿಯಾದ ಉತ್ತರವಿದೆ. ಇದು ನಮಗ ಅನುಪಾತ ಮತ್ತು ಜಾಮೆಟ್ರಿಕಲ್ ಅಲ್ಲಿ ತ್ರಿಭುಜದ ಪಾಠದಿಂದ ಬಂದಂತಹ ಒಂದು ಪ್ರಶ್ನೆ ಆಗಿದೆ. ಬನ್ನಿ ಅದೇ ರೀತಿ ಗಣಿತದ ಇನ್ನೊಂದು ಪ್ರಶ್ನೆ ನೋಡಂಬರಿ. ಇಲ್ಲಿ ಒಂದು GK ಪ್ರಶ್ನೆ ಬರುತ್ತೆ ನೋಡ್ರಿ. ನೋಡ್ರಿ ಏನ್ GK ಪ್ರಶ್ನೆ ಐತಿ ಹಂಗೆ ನೋಡಂಬರಿ ಒಂದು ಪ್ರಶ್ನೆ. 2025ರ ಸೆಪ್ಟೆಂಬರ್ 28ರಂದು ನಡೆದ ಏಷ್ಯಾ ಕಪ್ ಫೈನಲ್ ನಲ್ಲಿ ಭಾರತ ಪಾಕಿಸ್ತಾನವನ್ನು ಸೋಲಿಸಿ ಪ್ರಶಸ್ತಿ ಗೆದ್ದಿತ್ತು. ಈ ಪಂದ್ಯ ನಡೆದ ಸ್ಥಳ ಅಂದ್ರೆ ನಮಗ ಮೊನ್ನೆ ರೀಸೆಂಟ್ ಆಗಿ ಕಪ್ ನಡೀತು ನೋಡ್ರಿ, ಏಷ್ಯಾ ಕಪ್. ಅವತ್ತು ಇಂಡಿಯಾ ಮತ್ತು ಪಾಕಿಸ್ತಾನ ಫೈನಲ್ ನಡೀತು. ನಿಮ್ ನೆನಪಿರ್ಲಿ, ಇಂಡಿಯಾ ಮತ್ತು ಪಾಕಿಸ್ತಾನ ಯಾವಾಗ್ಲೂ ಇಂಡಿಯಾದಲ್ಲಿ ನಡೆಯೋದಿಲ್ಲ, ಹಾಗಾಗಿ ಹೊರ ರಾಷ್ಟ್ರದಲ್ಲಿ ಇರ್ತದ. ಸೊ ಅದು ಮೊನ್ನೆ ನಡೆದಂತಹ ಪ್ರಶ್ನೆ ಉತ್ತರದಲ್ಲಿ ನಮಗ ದುಬೈ ಆಗಿತ್ತು. ಸೊ ಅದು ನೆನಪಿರ್ಲಿ, ದುಬೈ ಇಂಟರ್ನ್ಯಾಷನಲ್ ಸ್ಟೇಡಿಯಂ ಅಲ್ಲಿ ಆ ಮ್ಯಾಚ್ ನಡೆದಿತ್ತು. ಬರೀ ನಾವು ಗಣಿತಕ್ಕೆ ಬರೀ ವಾಪಸ್ ನೋಡ್ರಿ, ಇಲ್ಲೊಂದು ಗಣಿತದ ಪ್ರಶ್ನೆ ಏನೈತೆ, ಒಂದು ಫಿಟ್ನೆಸ್ ಆಪ್ ತನ್ನ ಬಳಕೆದಾರನು ನಡೆದ ಒಂದು ವಾರದ ಕಾಲ್ನಡಿಗೆಯು ಪ್ರತಿದಿನಕ್ಕೆ ಸರಾಸರಿ 10,000 ಎಂದು ತೋರಿಸುತ್ತೆ. ಅಂದ್ರೆ ಇದು ಸರಾಸರಿ ಗಣಿತದ ಸರಾಸರಿ ಪಾಠದ ಒಂದು ಪ್ರಶ್ನೆ ಆಗಿದೆ. ವಾರದ ಕೊನೆಯ 3 ದಿನಗಳಲ್ಲಿನ ಕಾಲ್ನಡಿಗೆಯು ಎಣಿಕೆಯು ತಲಾ 9,000, 12,000, 10,400 ಆದಾಗ ವಾರದ ಮೊದಲ 4 ದಿನಗಳ ಸರಾಸರಿ ಕಾಲ್ನಡಿಗೆ ಎಷ್ಟಂತ ಕೇಳ್ತಾರೆ. ಅಂದ್ರೆ ಸರಾಸರಿ ಕೇಳ್ತಾರೆ. ನಿಮ್ಗೆ ಒಂದು ಬಹಳ ಸಿಂಪಲ್ ಈ ಪಾಠ ಅಂದ್ರೆ ಬಹಳ ಸಿಂಪಲ್ ಇರ್ತದ ನೋಡ್ರಿ. ಏನಪ್ಪಾ ಅಂದ್ರೆ ಸರಾಸರಿ ಅಂದ್ರೆ ತಕ್ಷಣ ನೆನಪಾಗಬೇಕು ಒಂದು ಮೊತ್ತ, ಒಂದು ಸಂಖ್ಯೆ, ಸರಾಸರಿ, ಇವು ಮೂರೇ ಕಾನ್ಸೆಪ್ಟ್ ಇರ್ತದೆ. ಈಗ ನೋಡಂಬ್ರಿ, ಒಂದು ವಾರದ ಕಾಲ್ನಡಿಗೆಯ ಪ್ರತಿ ದಿನಕ್ಕೆ ಸರಾಸರಿ 10,000 ಅಂತ ತೋರಿಸ್ತದೆ. ಬರ್ರಿ, ಒಂದು ವಾರ ಅಂದಾಗ ಎಷ್ಟು ದಿನ ಇರುತ್ತಾ? 7 ದಿನ ಇರ್ತದೆ. ಸೊ ಅದ್ರ ನಾವೇನ್ ಮಾಡಮ್ಮ, ಫಸ್ಟ್ ಸಂಖ್ಯೆ ಬರೆಯಂಬ್ರಿ. ಸಂಖ್ಯೆ 7 ದಿನ, ಸರಾಸರಿ ಎಷ್ಟೈತೆ? 10,000 ತೋರಿಸುತ್ತೆ. ಸೊ ಅದೇ ರೀತಿ ಸಂಖ್ಯೆ 7 ದಿನ, ಸರಾಸರಿ 10,000. ಅದೇ ರೀತಿ ಸಂಖ್ಯೆ ಸರಾಸರಿ ಕೊಟ್ಟ ತಕ್ಷಣ ನಮ್ಗೆ ಏನ್ ಸಿಗುತ್ತಾ? ಮೊತ್ತ ಸಿಗುತ್ತ. ಸೊ ಮೊತ್ತ ನಮ್ಗೆ ಗೊತ್ತಿಲ್ಲ, ನಾವು ಅದನ್ನ ಕಂಡುಹಿಡಿಬೇಕು. ಸೊ ಮೊತ್ತ is equal to ಸಂಖ್ಯೆ ಮತ್ತು ಸರಾಸರಿ ಗುಣಿಸ್ರಿ. 10,000 ಮತ್ತು 7 ಗುಣಿಸಿದಾಗ ನಮಗೆ 70,000 ಬರ್ತದೆ.
ಈ 70,000 ಏನಾಗಿರುತ್ತೆ? ಮೊತ್ತ ಆಗಿರುತ್ತೆ. ಅಂದ್ರ ಆ ಒಂದು ವಾರದ ಕಂಪ್ಲೀಟ್ ವಾರದ ಕಾಲ್ನಡಿಗೆ ಆಗಿರುತ್ತೆ, 70,000 ಆಗುತ್ತೆ. ಈಗ ಅವ್ರೇನ್ ಕೇಳಿದಾರ? ಒಂದು ವಾರದ್ದು. ಸೊ ವಾರದ 3 ದಿನಗಳ ಕಾಲ್ನಡಿಗೆಯ ಛಲ 9,000, 12,000, 10,400 ಇದ್ರೆ ಕೊನೆಯ 4 ದಿನಗಳ ಸರಾಸರಿ ಕೇಳ್ತಾರೆ. ನಾವೇನ್ ಮಾಡ್ಬೇಕು? ಈ ಮೊತ್ತಲ್ಲಿ ಈ ಮೂರನ್ನ ಕೂಡಿಸಿ ಕಳಿಬೇಕು. ಬನ್ನಿ ನೋಡಮ್ರಿ. 9,000, ತದನಂತರ 12,000, ತದನಂತರ 10,400. 0 0 4 9 2 11 3, 31,400 ಇದ್ರ ಕಳೆದು ಬಿಡ್ರಿ ಡೈರೆಕ್ಟ್. 0 0 10 ಕ್ಯಾರಿ ತಗೋರಿ. 10 4 ಹೋದ್ರೆ 6, 9ರಾಗ 2 ಹೋದ್ರೆ 7. ನೆಕ್ಸ್ಟ್ ಒಂದ್ ನಿಮಿಷ. 0 0 0, 10 4 ಹೋದ್ರೆ 6, ಮತ್ತೊಂದು ಕ್ಯಾರಿ ತಗೋರಿ. 10ರಾಗ 2 ಹೋದ್ರೆ 8, 7ರ 3 ಹೋದ್ರೆ 4, 48,600 ಬಂತು. ಇದು ಕೇವಲ ಇನ್ನು 4 ದಿನದ ಮೊತ್ತ ಆಗಿದೆ. ಅವ್ರು ಕೇಳಿದ್ದೇನು? 4 ದಿನದ ಸರಾಸರಿ. ಅಂದ್ರೆ 48,600ಕ್ಕ 4ರಿಂದ ಭಾಗಿಸ್ಬಿಡ್ರಿ, ನಿಮ್ಗ ನೇರವಾಗಿ ಸರಾಸರಿ ಸಿಗ್ತದ. ಸೊ ಏನ್ ಮಾಡ್ತೀವಿ? ಇಲ್ಲೇ ಮಾಡ್ರಿ. 48,600 ಇದು ಇನ್ನ ಉಳಿದಿರ್ತಕ್ಕಂಥ 4 ದಿನದ ಕಾಲ್ನಡಿಗೆ. ಹಾಗಾಗಿ 4ರಿಂದ ಭಾಗಿಸ್ರಿ. ನಾಲ್ಕೊಂದೇ ನಾಲ್ಕೊಂದೇ, ನಾಲ್ಕೆರಡು ಎಂಟು, ನಾಲ್ಕೊಂದೇ ನಾಲ್ಕು. ಇಲ್ಲ, ಸ್ವಲ್ಪ ಮಿಸ್ಟೇಕ್ ಆಯ್ತು, ಏನೋ ಸ್ವಲ್ಪ ಮಿಸ್ಟೇಕ್ ಆಯ್ತಾ? ಒಂದು ನಿಮಿಷ. ಸರಿಯಾಗಿ ಕಳೆದ್ವ ಅಂತ ಕೂಡಿಸಿದ್ವಿ ನಾವು. 0 0 4 9 2 11, 31,400 ಸರಿ ಐತಿ. 70,000ದಲ್ಲಿ 31,400 ಕಳೀರಿ ಸರಿಯಾಗಿ. 0 0 ಕ್ಯಾರಿ ತಗೋರಿ. 10 4 ಹೋದ್ರೆ 6, ನೆಕ್ಸ್ಟ್ ಒಂದು ಕ್ಯಾರಿ ತಗೋರಿ. 10ರಾಗ 2 ಹೋದ್ರೆ 8, ನೆಕ್ಸ್ಟ್ 7ರ 4 ಹೋದ್ರೆ 3. ಓಕೆ, 38,600, ನಾನು 48,600 ಬರ್ದಿದ್ದೆ. ಸೊ ಈ ಕಡೆ ಸರಿಯಾಗಿ ಮಾಡ್ರಿ. 38,600ನ್ನು 4 ದಿನದ ಕಾಲ್ನಡಿಗೆಯಿಂದ ಭಾಗಿಸ್ರಿ. ನಮ್ಗೆ ನಾಲ್ಕು ಒಂದೇ ನಾಲ್ಕು, ನಾಲ್ಕ ನಾಲ್ಕು ಒಂಬತ್ತಲೆ 36, ಎರಡು ಉಳಿತು. ನಾಲ್ಕು ಆರ್ಲೆ 24, ಎರಡು ಉಳಿತು. ನಾಲ್ಕೈದ್ಲೆ 20, ಸೊನ್ನೆಗೆ ಸೊನ್ನೆ, 9,650. ನೋಡ್ರಿ, ಆಯ್ಕೆ 4ರಲ್ಲಿ 9,650 ಏನಿದೆ, ಆ 4 ದಿನಗಳ ಸರಾಸರಿ ಆಗಿರ್ತದ. ಬನ್ನಿ, ಮುಂದಿನ ಪ್ರಶ್ನೆಗೆ ಹೋಗೋಣ. ಇನ್ನು ಅದಕ್ಕಿಂತ ಮೊದಲು ನೋಡ್ಕೊರಿ, ಇನ್ನು ಸಕ ನೋಡ್ಕೊರಿ. ಸಂಖ್ಯೆ 7 ದಿನ, ಸರಾಸರಿ 10,000. ಸೊ ಗುಣಿಸಿದಾಗ 70,000 ಒಟ್ಟು ಮೊತ್ತ ಆಗಿರ್ತದ. ಕೊಟ್ಟಂತ 3 ದಿನಗಳ ಮೊತ್ತವನ್ನ ಕೂಡಿಸಿ ಕಳಿಬೇಕು. ಉಳಿದಂತ 38,600 ಇದು 4 ದಿನದ ಕಾಲ್ನಡಿಗೆ ಆಗಿರ್ತದ. ಆದ್ದರಿಂದ 4ರಿಂದ ಭಾಗಿಸಿದಾಗ ನಮಗೆ 4 ದಿನದ ಸರಾಸರಿ ಸಿಗ್ತದ. ಬನ್ನಿ, ನೆಕ್ಸ್ಟ್ ಪ್ರಶ್ನೆ ಏನಿರುತ್ತಪ್ಪ ಅಂದ್ರೆ, ಇದು ಸಹ ಒಂದು ಅನುಪಾತದ ಒಂದು ಪ್ರಶ್ನೆ ಆಗಿದೆ. ಅದರಲ್ಲಿ ಮಿಶ್ರಣದ್ದೊಂದಿದೆ ನೋಡಂಬರಿ. ಏನೇ ಒಂದು ಬಣ್ಣದ ಕಂಪನಿಯು ಕೆಂಪು, ನೀಲಿ ಮತ್ತು ಹಸಿರು ಬಣ್ಣಗಳನ್ನು 1:2:3 ಪ್ರಮಾಣದಲ್ಲಿ ಬೆರೆಸಿ ಒಂದು ಗೋಡೆಯ ಲೇಪನವನ್ನು ತಯಾರಿಸುತ್ತದೆ. ಒಂದು ವೇಳೆ 60 ಲೀಟರ್ಗಳಷ್ಟು ಮಿಶ್ರಣವನ್ನು ಸಿದ್ಧಪಡಿಸಿದರೆ ಕೆಂಪು ಮತ್ತು ನೀಲಿ ಬಣ್ಣವನ್ನು ಒಟ್ಟಾಗಿ ಎಷ್ಟು ಬಳಸಲಾಗುವುದು ಅಂತ ಹೇಳಿದ್ದಾರೆ. ಇವುಗಳ ಅನುಪಾತ ಏನೈತೆ? 1, 2, 3 ಅನುಪಾತದಾಗ ಐತಿ. ಇದೇನಿದು? ಫಸ್ಟ್ನೇದೇನು? ಕೆಂಪು. ಫಸ್ಟ್ನೇದು ಕೆಂಪು, ಕೆಂಪು ಇರ್ತದ. ನೆಕ್ಸ್ಟ್ ನೀಲಿ, ನೆಕ್ಸ್ಟ್ ಹಸಿರು. ಸೊ ಈ ಮೂರು ಅನುಪಾತ, ಅವು ಮೂರು ಸೇರಿ ಇವುಗಳ ಅನುಪಾತ ಕೊಟ್ರೆ, ಒಂದು ವೇಳೆ 60 ಲೀಟರ್ಗಳಷ್ಟು ಮಿಶ್ರಣವನ್ನು ಸಿದ್ಧಪಡಿಸಿದರೆ, ಅಂದ್ರೆ ಇವು ಮೂರು ಸೇರಿ 60 ಇರ್ತದೆ. ಅದಕ್ಕೆ ಇವನು ಓಸಿ ಕೂಡಿಸಿಬಿಟ್ರೆ ಅನುಪಾತನ 3 + 2, 2 + 1 ಎಷ್ಟಾಯ್ತು? ಟೋಟಲ್ ಆಗಿ 3 2 5, 5 1 6, ಅಂದ್ರೆ 60. 6 ಅನುಪಾತ 6 ಭಾಗ ಅಂದ್ರನೆ ನಮಗೆಷ್ಟು? 60 ಲೀಟರ್ಗೆ ಸಮ ಆಗಿರ್ತದ. ನಮ್ಮ ಪ್ರಶ್ನೆ ಏನಾಗುತ್ತೆ? ಕೆಂಪು ಮತ್ತು ನೀಲಿ ಬಣ್ಣವನ್ನು ಒಟ್ಟಾಗಿ ಎಷ್ಟೇ ಕೇಳ್ತಾರೆ. ಕೆಂಪು ಅಂದ್ರೆ ಯಾವುದು? 1. ನೀಲಿ ಅಂದ್ರೆ ಎಷ್ಟೈತೆ? 2. ಅಂದ್ರೆ 1 + 2 3 ಭಾಗ ಅಂದ್ರೆ ಎಷ್ಟು? ಏಕಮಾನ ಪದ್ಧತಿ. ಸೊ ಅಥವಾ ಆರತ್ಲೆ 60, ಮೂರತ್ಲೆ 30, ಅಂದ್ರೆ 30 ಲೀಟರ್ ಮಿಶ್ರಣವನ್ನ ಇದೆ ನೋಡ್ರಿ. ಜಸ್ಟ್ ಇವುಗಳನ್ನು ಮೊತ್ತ 6 ಭಾಗಕ್ಕೆ 60 ಲೀಟರ್ ಸಮ ಆದ್ರೆ ನಮಗ್ ಬೇಕಾದಂತಹ 1 + 2 3, 3 ಭಾಗ ಅಂದ್ರೆ ಎಷ್ಟು? 30 ಲೀಟರ್. ಕೊನೆಯ ಆಪ್ಷನ್ ಆಯ್ಕೆ ಡಿ ಯಲ್ಲಿ ಸರಿಯಾದ ಉತ್ತರವಿದೆ. ಬನ್ನಿ, ಕೊನೆಯ ಪ್ರಶ್ನೆ ಅನ್ಸುತ್ತಾ ಈ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದಂತಹ ಗಣಿತ ವಿಭಾಗದ ಪ್ರಶ್ನೆಗಳನ್ನು ನೋಡೋಣ ಬನ್ನಿ. ಇಲ್ಲಿ mental ability ಇದೆ ನೋಡಿ, ಸಿಟ್ಟಿಂಗ್ ಅರೇಂಜ್ಮೆಂಟ್ ನೋಡ್ರಿ, ನೋಡಂಬರಿ. 6 ಜನರು ಒಂದು ಸಾಲಿನಲ್ಲಿ ಎ ಯು ಬಿ ನ ಬಲಕ್ಕೆ 3ನೇ ಸ್ಥಾನದಲ್ಲಿದ್ದಾನೆ ಮತ್ತು ಸಿ ನ ಬಲಕ್ಕೆ 4ನೇ ಸ್ಥಾನದಲ್ಲಿದ್ದಾನೆ. ಡಿ ಯು ಎ ನ ತಕ್ಷಣದ ಎಡಪಕ್ಕದಲ್ಲಿದ್ದು ಇ ನ ತಕ್ಷಣದ ಬಲಪಕ್ಕದಲ್ಲಿದ್ದಾನೆ. ಎಫ್ ಯು ಎ ನ ತಕ್ಷಣದ ಬಲಪಕ್ಕಕ್ಕಿದ್ದರೆ ಸಾಲಿನ ಸಂಪೂರ್ಣ ಎಡತುದಿಯಲ್ಲಿ ಯಾರಿದ್ದಾರೆ ಅಂತ ಕೇಳ್ತಿದ್ದಾರೆ. ಅಂದ್ರೆ ಇದು ಸಿಟ್ಟಿಂಗ್ ಅರೇಂಜ್ಮೆಂಟ್ ಈ ಟಾಪಿಕ್ ನ ಮಾನಸಿಕ ಸಾಮರ್ಥ್ಯದ ಒಂದು ಪ್ರಶ್ನೆ ಆಗಿದೆ. ಬನ್ನಿ, ಮೊದಲು ಎಷ್ಟು ಜನ ಅದಾರ ನೋಡಂಬ್ರಿ. 6 ಜನರ ಒಂದು ಸಾಲಿನಲ್ಲಿ ಅಂದ್ರೆ 6 ಹಾಕ್ಬಿಡ್ರಿ, 1, ಓಕೆ, 6 ಜನರ ಅದಾರ ಅಂತ. ಫಸ್ಟ್ ಏನ್ ಹೇಳ್ಯಾರ? ಎ ಯು ಬಿ ನ ಬಲಕ್ಕೆ 3ನೇ ಸ್ಥಾನ, ಅಂದ್ರೆ ಈ ಬಿ ನ ಬಲಕ್ಕೆ 3ನೇ ಸ್ಥಾನ ಅದ. ಅಂದ್ರೆ ಈ ಬಿ ಬಿಟ್ಟು 1ನೇ ಸ್ಥಾನ, 2ನೇ ಸ್ಥಾನ, 3ನೇ ಸ್ಥಾನ. 3ನೇ ಸ್ಥಾನದಾಗ ಯಾರದಾರ? ಎ ಇದಾರ ನೋಡ್ರಿ. ಬಿ ನ ಬಲಕ್ಕೆ 3ನೇ ಸ್ಥಾನದಲ್ಲಿದ್ದಾನೆ ಯಾರು? ಎ. ಓಕೆ, ಬಿ ನ ಸ್ಥಾನ ಬಲ 1 2 3ನೇ ಸ್ಥಾನ. ತದನಂತರ ಏನ? ಸಿ ನ ಬಲಕ್ಕೆ 4ನೇ ಸ್ಥಾನದಲ್ಲಿದ್ದಾನೆ ಯಾರು? ಅದೇ ಎ ಅನ್ನೋ ವ್ಯಕ್ತಿನೇ ಸಿ ನ ಬಲಕ್ಕೆ ಅದನ್ನ ಎಷ್ಟನೇ ಸ್ಥಾನ? 4. ಅಂದ್ರೆ ಇಲ್ಲಿ ಸಿ ಬರ್ತಾನೆ ನೋಡ್ರಿ, ಇಲ್ಲಿ ಸಿ ಬರೀರಿ. ಇವಾಗ ಇದು 1, ಇದು 2, ಇದು 3, ಇದು 4. ನೋಡ್ರಿ, ಬಿ ಗೆ 3ನೇ ಸ್ಥಾನದಾಗ ಅದನ, ಸಿ ಗೆ 4ನೇ ಸ್ಥಾನದಲ್ಲಿ ಇದಾನೆ. ಓಕೆ, ನೆಕ್ಸ್ಟ್ ಡಿ ಯು ಎ ನ ತಕ್ಷಣದ ಎಡ ಪಕ್ಕದಲ್ಲಿದ್ದು ನೋಡ್ರಿ, ಡಿ ಅದನ್ನ ಎ ನ ತಕ್ಷಣದ ಎಡ ಏನ ತಕ್ಷಣದ ಎಡ ಪಕ್ಕದಲ್ಲಿ ಅಂದ್ರೆ ಡಿ ಅನ್ನೋ ವ್ಯಕ್ತಿ ಏನ ತಕ್ಷಣದ ಎಡ ಪಕ್ಕದಲ್ಲಿದ್ದು ಈನ ತಕ್ಷಣದ ಬಲ ಪಕ್ಕದಲ್ಲಿದ್ದಾನೆ. ಯಾರು? ಅದೇ ಡಿ. ಅದೇ ಡಿ ಏನಿದಲ್ಲ, ಏನ ಎಡಕ್ಕದನ, ಈನ ಬಲ ಪಕ್ಕದ. ಇಲ್ಲಿ ಇ ಬರ್ತಾನ ನೋಡ್ರಿ. ಈನ ಬಲಗಡೆ ಡಿ ಅದನ, ಏನ ಎಡಗಡೆ ಡಿ ಅದ ನೋಡ್ರಿ. ಮತ್ತೆ ಎಫ್ ಅನ್ನುವ ವ್ಯಕ್ತಿ, ಎಫ್ ಓ ಏನ ತಕ್ಷಣದ ಬಲ ಪಕ್ಕಕ್ಕೆ, ಏನ ತಕ್ಷಣ ಬಲ ಪಕ್ಕ, ಬಲಗಡೆ ಅಂದ್ರೆ ಇಲ್ಲಿ ಎಫ್ ಬಲ ಪಕ್ಕಕ್ಕೆ ಇದ್ದರೆ ಸಾಲಿನ ಸಂಪೂರ್ಣ ಎಡ ತುದಿಯಲ್ಲಿ ಯಾರಿದ್ದಾರೆ? ಮೊದ್ಲು ಎಣಸ್ರಿ, ಎಷ್ಟು ಆರು ಜನ ಅದಾರ ನೋಡ್ರಿ. 1, 2, 3, 4, 5, 6, ಒಟ್ಟು 6 ಜನ ನಾವು ಸಿಟ್ಟಿಂಗ್ ಮಾಡಿದೀವಿ. ಈ ಪ್ರಶ್ನೆಯಲ್ಲಿ ಏನ್ ಕೇಳಿದಾರೆ? ಸಾಲಿನ ಸಂಪೂರ್ಣ ಎಡ ತುದಿಯಲ್ಲಿ ಯಾರಿದ್ದಾರೆ? ಇದು ಬಲ ತುದಿ, ಇದು ಎಡ ತುದಿ. ಎಡ ತುದಿಯಲ್ಲಿ ಇರ್ತಕ್ಕಂಥ ವ್ಯಕ್ತಿ ಸಿ ಆಗಿರ್ತಾನೆ. ನಮ್ಮ ಆಯ್ಕೆಯಲ್ಲಿ ಮೂರನೇ ಆಪ್ಷನ್ ಸಿ ಸರಿಯಾದ ಉತ್ತರವಾಗಿದೆ. ಬನ್ನಿ, ಓಕೆ, ಇಲ್ಲಿ ನಮ್ಮ ಇಲ್ಲಿಗೆ ಎಲ್ಲ ಗಣಿತ ಮತ್ತು ಮಾನಸಿಕ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೆಗಳು ಮುಕ್ತಾಯ ಆದವು. ನಾವೇನ್ ಹೇಳ್ತಾ ಇದೀವಪ್ಪ ಅಂದ್ರೆ, ಈ ಪ್ರಶ್ನೆಗಳು ನಮ್ಮ ಈ ಬಂದಂತಹ ಪ್ರಶ್ನೆಗಳೆಲ್ಲವೂ ಸುಲಭವಾದ ಪ್ರಶ್ನೆಗಳೇ. ನಮ್ಮಲ್ಲಿ ನಾವು CHALLENGE COACHING CLASSES ಅಲ್ಲಿ ಏನ್ ಹೇಳ್ತೀವಪ್ಪ ಅಂದ್ರೆ, ನವೋದಯ ಹಾಗೂ ಸೈನಿಕ ಈ ತರಬೇತಿಯನ್ನು ನೀಡ್ತೀವಲ್ಲ, ಈ ಸಂದರ್ಭದಲ್ಲಿ ಮಾನಸಿಕ ಸಾಮರ್ಥ್ಯ ಒಂದು ಟಾಪಿಕ್ ಸಹ ಇದೆ. ಗಣಿತ ಟಾಪಿಕ್ನ ಇಲ್ಲಿ ಎಲ್ಲಾ ಪ್ರಶ್ನೆಗಳು ನಮ್ಮ ಮಕ್ಕಳು ಬಿಡಿಸ್ತಾರೆ. ಹಾಗೆ ಈ ತರ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮನ್ನ ಸಬ್ಸ್ಕ್ರೈಬ್ ಮಾಡ್ರಿ. ನಮ್ಮ ಯೂಟ್ಯೂಬ್ ಚಾನಲ್ನ ನೀವೇನ್ ಮಾಡ್ರಿ, ಬಂದು ಸಬ್ಸ್ಕ್ರೈಬ್ ಮಾಡ್ರಿ. ನಿಮ್ಗೆ ಇಷ್ಟ ಆದ್ರೆ ಎಲ್ಲರಿಗೂ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡ್ರಿ. ಧನ್ಯವಾದಗಳು.